ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ. ಡೇಟ್ ಆಫ್ ಬರ್ತ್ ಇಷ್ಟನೇ ತಾರೀಕು ಅಂತ ಗೊತ್ತಿಲ್ಲ. ಮೇಷ್ಟ್ರು ಬರ್ಕೊಂಡಿರೋದು ಅದು. ಅವ್ರು ಏನು ಬರ್ಕೊಂಡಿದ್ದಾರೆ ಅಂದರೆ 3/8 3rd August 1947 ಅಂತ ಬರ್ಕೊಂಡವ್ರೆ. ಅದೇ ಡೇಟ್ ಆಫ್ ಬರ್ತ್ ನನಗೆ. ಈ ರಾಜ್ಯದ ಜನ ಪ್ರೀತಿಸ್ತಾರೆ ನನಗೆ. ಎಲ್ಲ ಜಾತಿಯವರು ಪ್ರೀತಿಸ್ತಾರೆ, ಎಲ್ಲ ವರ್ಗದವರು ಪ್ರೀತಿಸ್ತಾರೆ, ಎಲ್ಲ ಧರ್ಮದವರು ಪ್ರೀತಿಸ್ತಾರೆ, ನೀವು ಪ್ರೀತಿಸ್ತೀರಿ. ನಾನು ಇಡೀ ಸಮಾಜಕ್ಕೆ ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಮಾಜಕ್ಕೂ ಋಣಿಯಾಗಿದ್ದೇನೆ, ಇಡೀ ಸಮಾಜಕ್ಕೂ ಋಣಿಯಾಗಿದ್ದೇನೆ. ಬ್ಯಾಕ್ವರ್ಡ್ ಅಲ್ಲ, ಎಲ್ಲ ಜಾತಿಯವ್ರಿಗೂ ಅವ್ರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಯಾರಿಗೆ ಜಾಸ್ತಿ ಹಿಂದುಳಿದಿದ್ರೆ ಅವ್ರಿಗೆ ಜಾಸ್ತಿ, ಯಾರಿಗೆ ಸ್ವಲ್ಪ ಮುಂದುವರೆದಿದ್ರೆ ಅವ್ರಿಗೂ ಕೂಡ ಇರ್ತದೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ಕೂಡ ಹೀಗೆ ಇರಬೇಕು. ಈಗ 45 ವರ್ಷ ಬೆಂಬಲ ಕೊಟ್ಕೊಂಡು ಬಂದಿದ್ದೀರಿ. 45 ವರ್ಷಗಳು. ನಾನು ಮಂತ್ರಿಯಾಗೇ 41 ವರ್ಷ ಆಗೋಯ್ತು. 83ನೇ ಇಸ್ವಿನಲ್ಲಿ 78ರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು ನಾನು 1978ನಲ್ಲಿ. ಅಲ್ಲಿಂದ ಈಚೆಗೆ ಜನಗಳ ಸಂಪರ್ಕ ಇದೆ, ಜನಗಳ ಜೊತೆ ಇದ್ದೀನಿ, ಜನಗಳ ಆಶೀರ್ವಾದ ಇದೆ. ಅದರಿಂದ ಮುಂದೆನೂ ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಈ ಹಾಸ್ಟೆಲ್ಲು ಆಗಲಿ, ಇದಕ್ಕೆ ಕನಿಷ್ಠ ಪಕ್ಷ 35-40 ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ. 50 ನೀವು ನೋಡೋಣ, ಇದು ಸ್ವಲ್ಪ ಕಡಿಮೆಗೆ ಲೆಕ್ಕ ಹಾಕೋಣ, ಅದರಲ್ಲಿ ಬರ್ತಕ್ಕಂಥದ್ದನ್ನು ಅಷ್ಟೂ ಹಣನ ಹಾಸ್ಟೆಲ್ ಮಾಡಲಿಕ್ಕೆ ಮತ್ತು ಬಾಡಿಗೆಯಿಂದ ಬರ್ತಕ್ಕಂಥದ್ದು, ಬೇರೆ ಇದರಿಂದ ಬರ್ತಕ್ಕಂಥ 6 ಫ್ಲೋರ್ ಇರ್ತದೆ. 6 ಫ್ಲೋರು, 3 ಫ್ಲೋರು ಅಥವಾ 2 ಫ್ಲೋರು ಹಾಸ್ಟೆಲ್ಗೆ, 3 ಫ್ಲೋರು ಎಂಥದ್ದು ಕಮರ್ಷಿಯಲ್ಲು, ಇನ್ನು ಎಂಥದ್ದು ಇದು ಬೇಸ್ ಇರ್ತದೆ. ಆ ಬೇಸ್ನಲ್ಲಿ ಪಾರ್ಕಿಂಗು, ಇವೆಲ್ಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇದರಿಂದ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕುರುಬರ ಸಂಘದವರಿಗೆ ಇದನ್ನು ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಕ್ಕಂಥ ಸಲಹೆಯನ್ನು ಕೂಡ ಕೊಟ್ಟು ಆಮೇಲೆ ನಿಮಗೆ, ಸುರೇಶ್ಗೆ, ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್. ಹೇಳಕ್ ಹೋಗಲ್ಲ. ಅವರು ಮನೆಯಲ್ಲಿ ಏನಾದರೂ ಕಾಯಿಲೆ ಬಂದರೆ, ಮಕ್ಕಳಿಗೆ ಕಾಯಿಲೆ ಬಂದರೆ ನಮ್ಮ ಮನೆ ಹತ್ರ ಬಂದು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕೊಂಡಿರೋರು. ನಮ್ಮ ಹತ್ರ ನೀರಾವರಿ ಜಮೀನಿತ್ತು, 6 ಎಕರೆ ಇತ್ತು ಆ ಕಾಲದಲ್ಲಿ. ಆ ಕಾಲದಲ್ಲಿ 6 ಎಕರೆ ಜಮೀನಿತ್ತು ನಮ್ಮ ಹತ್ರ, ನೀರಾವರಿ ಜಮೀನು. ನಮ್ಮ ಮನೇಲಿ ಸ್ವಲ್ಪ ಅನ್ನನೂ ಮಾಡೋರು. ನಮ್ಮಮ್ಮ ಹೇಳ್ತಿದ್ಲು, ಏ ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳೋರು. ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ. ನಾವು ಹಿಟ್ಟು ಜಾಸ್ತಿ ತಿಂದ್ಬಿಟ್ಟು ಸ್ವಲ್ಪ ಅನ್ನ ತಿನ್ನಿವು. ನಮ್ಮ ಮನೆ ಹತ್ರ ಅನ್ನ ಇಸ್ಕೊಳಕ್ಕೆ ಬರೋದು. ಅದಕ್ಕೆ ನಾನು ಮುಖ್ಯಮಂತ್ರಿ ಆದಮೇಲೆ ಯಾರು ಕೂಡ ಇನ್ನೊಬ್ಬರ ಮನೆ ಹತ್ರ ಹೋಗಿ ಒಂದು ತುತ್ತು ಅನ್ನಕ್ಕೋಸ್ಕರ ಕೈ ಒಡ್ಡಬಾರದು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡೆ. ಆಮೇಲೆ ನಾನು BSc ಓದುವಾಗ ಫಸ್ಟ್ ಇಯರ್ BScನಲ್ಲಿ ರೂಮ್ ಮಾಡ್ಕೊಂಡು ಹೋಟ್ಲಲ್ಲಿ ಸಾಂಬಾರು ತಗೊಬಂದು ಅನ್ನ ಮಾಡ್ಕೊಂಡಿದ್ದು. ನಾನು ಇನ್ನೊಬ್ಬ ಚಿಕ್ಕವೀರಯ್ಯ ಅಂತ ಒಕ್ಲಿರ ಹುಡುಗ, ಅವನು ನಾನು ರೂಮ್ ಮಾಡ್ಕೊಂಡಿದ್ದು. ನಾನು ಮುಖ್ಯಮಂತ್ರಿ ಆದಮೇಲೆ ಎಂಥ ಕಾರ್ಯಕ್ರಮ ರೀ ಇದು? ವಿದ್ಯಾಸಿರಿ ಕಾರ್ಯಕ್ರಮ ತರಲಿಕ್ಕೆ ಅದು ಅನುಭವ. ಯಾಕಂತಂದರೆ ನಾನು ರೂಮ್ ಮಾಡ್ಕೊಂಡಿದ್ದೆ. ನಾನು ಚಿಕ್ಕವೀರಯ್ಯ ಇಬ್ಬರೂ, ಅವನು ಹೋಟ್ಲಿಂದ ಸಾಂಬಾರು ತರೋದು, ಅವನಿಗೆ 10 ಪೈಸೆ ಕೊಡಬೇಕು ಸಾಂಬಾರು ತಗೊಬರೋಕ್ಕೆ. ಯಾಕಂತಂದರೆ ಅವನು ಕಡಲೆ ಬೀಜ ತಿನ್ನೋನು. ಅವನಿಗೆ ಆ ಕಡಲೆ ಬೀಜ ತಿನ್ನೋಕ್ಕೋಸ್ಕರ 10 ಪೈಸೆ ಕೊಡುವೆ. 10 ಪೈಸೆ ಕೊಟ್ಬಿಟ್ಟು ನಾ ಅನ್ನ ಮಾಡೋದು, ಅವನು ಸಾಂಬಾರು ತಗೊಬರೋದು. ಇದು 2 ವರ್ಷ ಮಾಡೋದು, 2 ವರ್ಷ ಮಾಡೋದು. ಆಮೇಲೆ ದೊಡ್ಡಯ್ಯನ ಮೇಸ್ಗೆ ಸೇರ್ಕೊಂಡು ದೊಡ್ಡಯ್ಯನ ಮೇಸ್ನಲ್ಲಿ 35 ರೂಪಾಯಿ 2 ಊಟ, 2 ಊಟ ದೊಡ್ಡಯ್ಯನ ಮೇಸ್ನಲ್ಲಿ. ಆಮೇಲೆ ನಾವು 10 ಗಂಟೆಗೆ ಒಂದು ಸಾರಿ ಊಟ ಮಾಡೋದು, ರಾತ್ರಿಗೆ ಒಂದು ಸಾರಿ ಊಟ ಮಾಡೋದು, ಮಧ್ಯದಲ್ಲಿ ತಿಂಡಿ ತಿನ್ಕೊಳ್ಳೋದು. ಹಿಂಗೆಲ್ಲ ಮಾಡಿ ಬೆಳೆದಿರೋದು ನೋಡಪ್ಪ. ನಾವು ಭಾಳ ಕಷ್ಟದಲ್ಲಿ ಓದಿರೋದು, ಬೆಳೆದಿರೋದು. ನಾನು ನೇರವಾಗಿ 5ನೇ ತರಗತಿಗೆ ಸೇರ್ಕೊಂಡೆ. 1ರಿಂದ 4 ಓದೇ ಇಲ್ಲ ನಾನು.
5ನೇ ತರಗತಿಗೆ ಸೇರ್ಕೊಂಡು 5ನೇ ತರಗತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. 1 to 4 ನನಗೆ ವೀರಭದ್ರ ಕುಣಿತ ಕಲಿಸ್ಕೊಡ್ತಿದ್ನಲ್ಲ ನಂಜೇಗೌಡ ಅಂತ, ಆ ನಂಜೇಗೌಡ ಕಲಿಸ್ಕೊಟ್ಟದ್ದು ನಮಗೆ ಅಕ್ಷರಾಭ್ಯಾಸ. ಆ ನಂಜೇಗೌಡನ್ನ ರಾಜಪ್ಪ ಅಂತ ನನಗೆ 5ನೇ ತರಗತಿ ಸೇರಿಸಿದ್ನಲ್ಲ ಮೇಷ್ಟ್ರು, ಅವರಿಬ್ಬರನ್ನೂ ಯಾವಾಗಲೂ ನೆನ್ಕೋತೀನಿ ನಾನು. ಒಂದು ವೇಳೆ ನಂಜೇಗೌಡ ಇಲ್ಲದೆ ಹೋಗಿದ್ರೆ ನಾನು ಮರಳಿನಲ್ಲಿ ಅಕ್ಷರಾಭ್ಯಾಸ ಕಲ್ತದ್ದು, ಸ್ಲೇಟು ಇಲ್ಲಾಗ ಮರಳಿನಲ್ಲಿ ಅಕ್ಷರಾಭ್ಯಾಸ. ಅವನು ಕಾಗುಣಿತ ಹೇಳ್ಕೊಟ್ಟಿದ್ದ, ಮತ್ತು ಅಕ್ಷರ ಅಭ್ಯಾಸ ಮಾಡಿಕೊಟ್ಟಿದ್ದ, ಓದಿಸಿದ್ದ. ಅದು ಎಂಥದ್ದು 1 to 1ನೇ ಪುಸ್ತಕ, 2ನೇ ಪುಸ್ತಕ, 1ನೇ ತರಗತಿ 2ನೇ ತರಗತಿ ಅಂತ ಇರಲಿಲ್ಲ. ಅಮರ ಯಾವುದೋ ಒಂದು ಪುಸ್ತಕ ಓದಿಸಿದ್ದ ನನಗೆ, ಅಮರಕೋಶ ಅಂತ. ಅದು ಅವನಿಗೆ ನಾನು ಅದು ಸಂಸ್ಕೃತದಲ್ಲಿರೋದು. ಈ ಸಂಸ್ಕೃತ ನನಗೆ ಕಲಿಯೋದಕ್ಕೆ ಭಾರಿ ಕಷ್ಟ ಆಯ್ತಿತ್ತು. ಯಶ್ಯ ಜ್ಞಾನ ದಯಾ ಸಿಂಧು ರಗಾದರ್ಶ ನಹ ಗುಣ ಅಂತ ಹೇಳ್ಬೇಕಲ್ಲ, ಅದು ಬಾಯ್ಪಾಠ ಮಾಡಬೇಕು, ಅದು ಬರ್ತಾ ಇರಲಿಲ್ಲ. ಏ ಬಿಡಪ್ಪ ತೆಗೆ ಅಂದ್ಬಿಟ್ಟು ಬಿಟ್ಬಿಟ್ಟೆ ತೆಗೆ ಬಿಟ್ಬಿಟ್ಟು ಎಮ್ಮೆ ಮೇಯಿಸ್ತಾ ಇದ್ದೆ ನೋಡಿ. ಹಿಂಗೆಲ್ಲ ಆಗಿ ಅದಕ್ಕೆ ಶಿಕ್ಷಣ ಸಿಕ್ಕಬೇಕು. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಸ್ವಾಭಿಮಾನ. ಗೊತ್ತಾಯ್ತಾ? ಆ ಶಿಕ್ಷಣ ಸಿಕ್ಕದೆ ಹೋಗಿದರೆ ಒಂದು ವೇಳೆ ನಾನು ಲಾಯರ್ ಆಗದೆ ನೋಡಿ ಹೆಂಗೆ ನನ್ನ ಅದೃಷ್ಟ, ಹೆಂಗೆ ದಾರಿ ಹೆಂಗಿದೆ ಅಂತಂದರೆ, ನಾನು ನಮ್ಮಪ್ಪ ಡಾಕ್ಟ್ರಿಗೆ ಓದಿಸ್ಬೇಕು ಅಂತ ಇದ್ದ. ನಾನು ಮೆರಿಟ್ ಸ್ಟೂಡೆಂಟೇ, ಫಸ್ಟ್ ಕ್ಲಾಸ್ SSLCನಲ್ಲಿ ಫಸ್ಟ್ ಕ್ಲಾಸ್ ತಗೊಂಡಿದ್ದಂಥ ಸ್ಟೂಡೆಂಟು. ಇಡೀ ಸ್ಕೂಲ್ಗೆ, ವಿದ್ಯಾವರ್ಧಕ ಹೈಸ್ಕೂಲು, ಇಡೀ ಸ್ಕೂಲ್ 2 ಸೆಕ್ಷನ್ ಇದ್ದವು, ಎ ಮತ್ತು ಬಿ. ಆ 2 ಸೆಕ್ಷನ್ಗಳಲ್ಲಿ ನಾನೇ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದವನು. I stood number 1 of the institution, Vidyavardhaka high school. ಆದರೆ ಇದು ಯಾರ ಮನೇಲಿ ಇದ್ಕೊಂಡು ಓದಬೇಕಾಗಿತ್ತಲ್ಲ, ನಾನು ನೆಂಟರ ಮನೇಲಿ ಇದ್ಕೊಂಡು ಓದಬೇಕಾಗಿತ್ತು. ಸರಿಯಾಗಿ ಅವ್ರ ಮನೆಯಲ್ಲಿ ಅವ್ರ KR ಮಿಲ್ನಲ್ಲಿ ಕೆಲಸ ಮಾಡೋನು PUCನಲ್ಲಿ. ನಾನು ರಾತ್ರಿ 9 ಗಂಟೆಗೆ ಲೈಟ್ ಹಾರಿಸ್ಬಿಡೋರು. 9 ಗಂಟೆ ಒಳಗಡೆ ಓದ್ಕೊಂಡ್ರೆ ಓದ್ಕೋಬೇಕು, ಇಲ್ಲದೇ ಇಲ್ಲ. ಬೆಳಿಗ್ಗೆ KR ಮಿಲ್ಗೆ ಹೋಗೋನು, ಅಷ್ಟೊತ್ತಿಗೆ ಎದ್ದು ಏಳಿಸಿದ್ರೆ ಓದಬೇಕು, ಇಲ್ಲದೇ ಇಲ್ಲ.
ಇದು ಭಾರಿ ಕಷ್ಟ ಆಗಿ PUCನಲ್ಲಿ ನನಗೆ ಕಡಿಮೆ ಮಾರ್ಕ್ಸ್ ಬಂದ್ಬಿಡ್ತು. ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಬೇರೆ ಹೋಗ್ಬಿಟ್ಟೆ, ಕಡಿಮೆ ಮಾರ್ಕ್ಸ್ ಬಂದ್ಬಿಡ್ತು, ಮೆಡಿಕಲ್ ಸೀಟ್ ಸಿಕ್ಕಲಿಲ್ಲ. BScಗೆ ಹೋದೆ, BSc ಆದಮೇಲೆ MSc seat ಸಿಕ್ಕಲಿಲ್ಲ. ಇದೇ ರಾಮಚಂದ್ರ ಅಂತ ಇದ್ರಲ್ಲ, ವೈ ರಾಮಚಂದ್ರ, ಗಾಂಧಿನಗರದಲ್ಲಿದ್ದರು, ಗಾಂಧಿನಗರದಲ್ಲಿ ಡೆಪ್ಟಿ ಮೇಯರ್ ಆಗಿದ್ದರು. ಅವ್ರ ಮನೆಗೆ ಅವನಿಗೂ ಒಬ್ಬ ನಮ್ಮ ಬಾಟ್ನಿ ಪ್ರೊಫೆಸರ್ ಇದ್ದ, ಅವನಿಗೂ ರಾಮಚಂದ್ರ ಚೆನ್ನಾಗಿ ಪರಿಚಯ ಇತ್ತು. ರಾಮಚಂದ್ರ ಮನೆಗೆ ನಮ್ಮ ದೊಡ್ಡಪ್ಪನ ಮಗನ ಕರ್ಕೊಂಡು ಬಂದೆ. ಅವನು ನನಗೆ ನೀನು ಕುರುಬ ಅಂತ ಹೆಂಗೆ ನಂಬ್ಕೊಳ್ಳಿ ನಾನು ಅಂತಂದ. ಅಲ್ಲಪ್ಪ, ನಾನು ಕುರುಬ್ರವನು ಅಂತ ನಾನು ಹೇಳ್ತಾ ಇದ್ದೀನಿ, ನಂಬ್ಕೋಬೇಕು ಅಂತ ಹೇಳಿದೆ ನಾನು. BSc ಪಾಸಾಗಿತ್ತು, MSc seat ಸಿಕ್ಕಲಿಲ್ಲ, ಬಾಟ್ನಿ MSc. ಆಮೇಲೆ ಒಂದು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.